ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇತ್ತೀಚೆಗೆ ನಿಧನರಾದಂತಹ ಅಪರ್ಣ ಅವರು ಸಿನಿಮಾ ನಟಿ, ನಿರೂಪಕಿ ಮತ್ತು ಕೆಲವೊಂದು ರಿಯಾಲಿಟಿ ಶೋಗಳಲ್ಲಿ ಅಭಿನಯಿಸ್ತಿದ್ದಂಥವ್ರು. ಇವ್ರ ಬಗ್ಗೆ ಒಂದಷ್ಟು ಚರ್ಚೆಗಳು, ವಾದ ವಿವಾದಗಳೆಲ್ಲ ಕಡೆ ಶುರುವಾಯಿತು. ನಿಮ್ಗೆ ಗೊತ್ತಿದೆ. ಕೆಲವರು ಅವರು ಭಾಳ ಜನ ಹೇಳಿದ್ದು ಶುದ್ಧ ಕನ್ನಡ ಬಳಸಿದ್ರು, ಇಂಗ್ಲೀಷು ಬೆರೆಸದಲ್ಲೇ ಶುದ್ಧವಾದ ಕನ್ನಡ ಬಳಸಿದ್ರು ಅಂತ. ಅದೆಷ್ಟು ನಿಜ? ಮತ್ತು ಮೆಟ್ರೋದಲ್ಲಿ ವಾಯ್ಸ್ ಕೊಟ್ಟಿದ್ದಾರೆ, ಅದಕ್ಕಾಗಿ ಅವರ ಒಂದು ಮೆಟ್ರೋ ಸ್ಟೇಷನ್ಗೆ ಹೆಸರಿಡಬೇಕು ಅನ್ನೋದು ಹೇಳ್ಬೋದು. ಇನ್ನು ಕೆಲವರು ಯಾಕೆ ಶುದ್ಧ ಅಶುದ್ಧ ಅನ್ನೋದು ಅವಿವೇಕ, ಈ ಶುದ್ಧ ಅನ್ನೋದೇ ನೀವು ಬಳಸಿದ ಮಾತ್ರ ಶುದ್ಧ ಕನ್ನಡ, ನಾವೆಲ್ಲರೂ ಬಳಸೋ ಅಂಥ ಸಾಮಾನ್ಯ ಕನ್ನಡ ಶುದ್ಧ ಅಲ್ವಾ? ಹಾಗಾದರೆ ಈ ನಿಮ್ಮ ಶುದ್ಧ ಕನ್ನಡ ಎಷ್ಟು ಜನ ಬಳಸ್ತಾರೆ? ಇದೆಲ್ಲ ಶುರುವಾಯಿತು. ಮತ್ತು ಈ ಭಾಷೆಯ ಬಗ್ಗೆ ಅಲ್ಪ ಪ್ರಾಣ ಮಹಾಪ್ರಾಣ ಬಗ್ಗೆ ಕೆಲವೊಂದಷ್ಟು ಜನ, ಅದು ಈ ಕನ್ನಡ ಸಂಘಟನೆಗಳಿಗೆ ಒಂದಷ್ಟು ಜನ ಈ ಸಂಪ್ರದಾಯವಾದಿಗಳು ಹೇಳ್ತಾ ಇದ್ದದ್ದು ನಿಮ್ಗೆ ಅಕಾರ ಸಕಾರ ಬಳಸಕ್ಕೆ ಬರಲ್ಲ ಅಂತೇಳಿ. ಅದು ಎಷ್ಟು ಅವಶ್ಯಕ ನಿಮ್ಮ ಅಕಾರ ಸಕಾರ ಇರ್ಬೋದು, ಅಥವಾ ಅದನ್ನು ಎಷ್ಟು ಜನ ಬಳಸ್ತಾರೆ, ವೈವಿಧ್ಯಮತೆ ಬೇಕಾ ಇಲ್ವಾ? ಹಾಗಾದ್ರೆ ಅಪರ್ಣ ಬಳಸಿದ್ದು ಶುದ್ಧ ಕನ್ನಡ ಆದರೆ ಬೇಂದ್ರೆ ದೇವನೂರು ಮಹಾದೇವ ಬಳಸಿದ್ದು ಯಾವ ಕನ್ನಡ? ಅದೆಷ್ಟು ಸರಿ ಎಷ್ಟು ತಪ್ಪು? ಒಂದು ಸಣ್ಣ ಒಂದು ಇದನ್ನು ನೋಡ್ಕೊಂಬರೋಣ. ನನಗೆ ಅಪರ್ಣ ಅಂದ ತಕ್ಷಣ ನೆನಪಾಗೋದು ಅವರ ಮಸಣದ ಹೂವೆ ಸಿನಿಮಾ. ಚಿಕ್ಕ ವಯಸ್ಸಲ್ಲಿ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಈ ಕ್ಷಣಕ್ಕೂ ನೆನಪಿರ್ತಕ್ಕಂಥ ಒಂದು ವೇಷಾವಾಟಿಕೆಗೆ ದೂಡುವ ಪಾತ್ರ, ವೇಷೆಯ ಪಾತ್ರ, ಅಪರ್ಣ ಅವ್ರು ನಿರ್ವಹಿಸಿದಂಥ ವೇಷೆಯ ಪಾತ್ರ ಈ ಕ್ಷಣಕ್ಕೂ ನನಗೆ ಕಣ್ಮುಂದೆ ಬರುತ್ತೆ, ನೆನಪಾಗುತ್ತೆ. ಮತ್ತು ಇನ್ನೂ ಒಂದಷ್ಟು ಜನ ಅವ್ರನ್ನ ಹೊಗಳೋ ಭರದಲ್ಲಿ ನಾನು ಇಷ್ಟು ವರ್ಷ ಅಧಿಕಾರದಲ್ಲಿದ್ದೆ, ಈ ಇದ್ದಂಥ ಅಷ್ಟೂ ವರ್ಷಗಳು ಅವ್ರು ಇಲ್ದಲೇ ಕಾರ್ಯಕ್ರಮ ಮಾಡ್ತಿರ್ಲಿಲ್ಲ, ಈ ಥರ ಹೇಳಿ ಒಂದಷ್ಟು ಜನ ಹೇಳ್ತಾರೆ. ನಮ್ಮ ಮುದ್ದು ಕೃಷ್ಣ ಅಂತ ವಯೋವೃದ್ಧರು, ಇವತ್ತಿನ ವಯೋವೃದ್ಧ ಮುದ್ದು ಕೃಷ್ಣವರು, ಅದು ಎಷ್ಟು ಸರಿ ಎಷ್ಟು ತಪ್ಪು? ಹಾಗಾದ್ರೆ ನೀವು ಇನ್ನೊಬ್ರನ್ನ ಯಾರನ್ನು ಬೆಳೆಸಿಲ್ವಲ್ಲ, ನೀವು ಹಂಗಾರೆ ನಿಮ್ಮ ವೃತ್ತಿಗೆ ದ್ರೋಹ ಮಾಡಿದಂಥ ಮುದ್ದು ಕೃಷ್ಣ ಅಂತರನ್ನ ಟೀಕೆ ಮಾಡ್ಬೇಕಾಗತ್ತೆ. ಮತ್ತೆ ಒಂದಷ್ಟು ಜೋಗಯ್ಯಗಳು, ಈ ಕೆಲವೊಂದಷ್ಟು ಜೋಗಯ್ಯಗಳು ಹೊಗಳ ಭಟ್ರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನು H R Ranganath, public T V Ranganathan T ವಿಯಲ್ಲಿ ಅಪರ್ಣರವರು ಸಂಸ್ಕಾರವನ್ನು ಸ್ಮಾರ್ತ ಬ್ರಾಹ್ಮಣ ರೀತಿಯಲ್ಲಿ ಮಾಡಿರು ಅಂತ ಹೇಳಿ, ಇದು ಎಷ್ಟು ಸರಿ? ಹಿಂದೂ ನಾವೆಲ್ಲ ಒಂದು ಅಂತ ಹೇಳುವಾಗ ಇದೇ ನೀವೇ ಕತೆ ಹೊಡಿತೀರಾ? ಅಪರ್ಣ ಅಲ್ಲಿಗಂಟ ಯಾವ ಜಾತಿ ಏನು ಎಷ್ಟೋ ಜನ ಗೊತ್ತಿರಲಿಲ್ಲ, ಕೆಲವರು ಗೊತ್ತಿದ್ರು ಬ್ರಾಹ್ಮಣರಲ್ಲಿ ಯಾವ ಪಂಗಡ ಅಂತ ಗೊತ್ತಿರಲಿಲ್ಲ. ನೀವೇ ಹೇಳಿದ್ರಲ್ಲ ಇವತ್ತು ಇಂಥದೇ ಪಂಗಡ ಇಂಥದೇ ಜಾತಿ ಅಂತ, ಇದು ಎಷ್ಟು ಸರಿ? ಈಗ ಮೊದಲನೇದಾಗಿ ನೋಡೋಣ, ಅಪರ್ಣ ಅವ್ರು ಬಳಸಿದ್ದು ಶುದ್ಧ ಕನ್ನಡನ ಇಲ್ವಾ? ಭಾಳ ಜನ ತಪ್ಪು ತಿಳ್ಕೊಂಡಿದ್ದಾರೆ, ಇಂಗ್ಲೀಷನ್ನ ಮಿಕ್ಸ್ ಮಾಡಿಲ್ಲ ಅಂದ ತಕ್ಷಣ ಶುದ್ಧ ಕನ್ನಡ ಅಂತ. ಹಾಗಾದ್ರೆ ಸಂಸ್ಕೃತ ಮಿಕ್ಸ್ ಮಾಡುತ್ತಿರಲಿಲ್ಲ. ಅಪರ್ಣ ಅವರ ಅರ್ಧಕ್ಕರ್ಧ ಮುಕ್ಕಾಲು ಪರ್ಸೆಂಟ್ ಬರೀ ಸಂಸ್ಕೃತನೇ ಇರ್ತಾ ಇತ್ತು.
ಆಗ ಶುದ್ಧ ಕನ್ನಡ ಹೆಂಗಾಗುತ್ತೆ? ನೀವು ಇಂಗ್ಲೀಷ್ ಮಿಕ್ಸ್ ಮಾಡಿದ್ರೆ ಅಶುದ್ಧಿನದಾದ್ರೆ, ಹಾಗೇನೇ ಇಂಗ್ಲೀಷ್ ಅಂತದೇ ಮತ್ತೊಂದು ವಿದೇಶಿ ಭಾಷೆಯಾದ ನುಡಿಗಟ್ಟಾದಂಥ ಸಂಸ್ಕೃತವನ್ನು ನೀವು ಮಿಕ್ಸ್ ಮಾಡಿದ್ರೆ ತಪ್ಪಲ್ವಾ? ನಾನು ಹೇಳ್ತಾ ಇರೋದು, ನಾನು ಬೆರೆಸಬಾರ್ದು ಅಂತ ಹೇಳ್ತಾ ಇಲ್ಲ, ನಾನು ಇಂಗ್ಲೀಷ್ನ ಬೆರೆಸಬಾರ್ದು ಅಂತ ಖಂಡಿತ ಹೇಳ್ತಾ ಇಲ್ಲ. ಜಗತ್ತಿನ ಎಲ್ಲ ನುಡಿಗಳು ಸಹ ಒಂದಕ್ಕೊಂದಕ್ಕೊಂದು ಪೂರಕವಾಗಿಯೇ ಬೆಳೆಯೋದು. ಈಗ ಕುವೆಂಪುನ ಒಂದ್ ಕಡೆ ಹೇಳ್ತಾರೆ, ಪೂರ್ವದ ಎಲ್ಲ ಕವಿಗಳನ್ನ ಸಾಲ ನಿಲ್ಲಿಸಿದ್ರೆ ಒಬ್ರ ಜೋಬಲ್ಲಿ ಇನ್ನೊಬ್ರ ಕೈ ಇರುತ್ತೆ ಅಂತ ಹೇಳ್ಬಿಟ್ಟು. ಅಂದಮೇಲೆ ಕೊಡುಕೊಳ್ಳುವಿಕೆಯಿಂದನೇ ಬೆಳೆಯಕ್ಕೆ ಸಾಧ್ಯ. ನೀವು ಇಂಗ್ಲೀಷ್ ಬೆಳೆಸಿರೋದು ತಪ್ಪಿಲ್ಲ, ಸಂಸ್ಕೃತ ಒಂದಷ್ಟು ಸೇರಿಸಿರೋದು ತಪ್ಪಿಲ್ಲ, ಅಥವಾ ತಮಿಳು ತೆಲುಗು ಯಾವುದೇ ಒಂದು ನುಡಿಗಟ್ಟನ್ನ ಒಂದಕ್ಕೊಂದು ಮಿಕ್ಸ್ ಆದ್ರೆ ಏನು ನನಗೇನೋ ತಪ್ಪು ಕಾಣಿಸ್ತಾ ಇಲ್ಲ, ಬೆಳೀತಿ ಅಂತ ಅನ್ಕೊಂಡಿದ್ದೀನಿ. ಆದ್ರೆ ಶುದ್ಧ ಕನ್ನಡ ಬಳಸಿರು ಅಂತ ಹೇಳಿದೆಯಲ್ಲ, ಇದು ನಮಗೆ ಅವಿವೇಕ ತರ ಕಾಣುತ್ತೆ. ಸಂಸ್ಕೃತ ಮಿಕ್ಸ್ ಆಗಿತ್ತಲ್ಲ, ಮತ್ತೆ ಶುದ್ಧ ಕನ್ನಡ ಹೆಂಗಾಯ್ತು? ಲಂಕೇಶ್ ಒಂದ್ ಕಡೆ ಬರೀತಾರೆ, ಅವ್ರು ನಿಮ್ಗೆ ಸಾಹಿತ್ಯ ವಲಯದಲ್ಲಿ ಒಂದು ದೊಡ್ಡ ಮಾತಿದೆ, ಇಪ್ಪತ್ತನೇ ಶನ್ ಶತಮಾನದಲ್ಲಿ ಲಂಕೇಶ್ ತರ ಗದ್ಯನ ಯಾರೂ ಬಳಸಲಿಲ್ಲ ಅಂತ. ಲಂಕೇಶ್ ಗದ್ಯಕ್ಕೆ ಬಹಳ ದೊಡ್ಡ ಮೆಚ್ಚುಗೆ ಇದೆ. ಅದಕ್ಕೆ ಲಂಕೇಶ್ ಹೇಳೋರು, ಅವ್ರಿಗೆ ಯಾವ ಥರ ಬರೀಬೇಕು ಅಂದ್ರೆ ಜನಸಾಮಾನ್ಯಂಗೆ ಅರ್ಥವಾಗಬೇಕು, ಅದು ಉಪಯೋಗ ಆಗಬೇಕು, ಸರಳವಾಗಿರ್ಬೇಕು ಅಂತ. ಸರಳವಾಗಿರೋದನ್ನ ಅಗ್ಗವಾಗಿ ಕೊಡೋದು ಅಂತಲ್ಲ, ತುಂಬ ಅಗ್ಗವಾಗಿ ಬರೆದ್ಬಿಡೋದು ಅಂತಲ್ಲ. ಅಂದ್ರೆ ನಾನು ಮಾತ್ರ ವಿದ್ವ ವಿದ್ವಾಂಸ ಪಂಡಿತ, ಯಾರೋ ಕೇಳೋನು ಓದುಗ ಒಬ್ಬ ಆ, ಸಾಮಾನ್ಯ ಅಥವಾ ಸರಳವಾಗಿ ಹೇಳ್ಬಿಡ್ತೀನಿ ಅಂತ ಅಗ್ಗವಾಗಿ ಹೇಳೋದಲ್ಲ. ನಿಮಗೆ ಇರುವಂಥ ಒಂದು ಆ, ಏನು ಹೇಳ್ತಾರೆ ಆ ಆಸಕ್ತಿಗಳು, ಆ ಒಂದು ಟೇಸ್ಟ್ ಅವನಿಗೂ ಇರ್ಬೋದಲ್ವಾ, ಅರ್ಥವಾಗ್ಲೂ ಬೇಕು, ಅಗ್ಗವಾಗ್ಲೂ ಬಾರ್ದು. ಇದು ಲಂಕೇಶ್ ಶೈಲಿ. ಹಾಗೇನೆ ಅಪರ್ಣ ಅವರು ಆಯ್ತು, ಒಂದು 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 ನೀವು ಹೇಳಿದಂಗೆ ಇಂಗ್ಲೀಷ್ ಭಾಷೆಯಲ್ಲೇ ಬರೋ ಒಂದಷ್ಟು ಸಂಸ್ಕೃತನೇ ಮಿಕ್ಸ್ ಆಗಿತ್ತು. ಹಂಗೆ ನೋಡೋಕೆ ಹೋದ್ರೆ ನೀವು ಇದು ಶುದ್ಧ ಅನ್ನೋದಾದ್ರೆ, ಬಹಳ ಶ್ರೇಷ್ಠ ಅನ್ನೋದಾದ್ರೆ, ದೇವನೂರು ಮಹಾದೇವ ಬೆಳೆಸಿದಂಥ ಆ ಒಂದು ಚಾಮರಾಜನಗರದ ತಲೆಗೆ ತಲಾ ಅನ್ನುವ ಸಂಬಂಧನ ಸಂಬಂಜ ಅಂತ ಕರೆದಿದ್ದಂಥದ್ದು, ಇದಂಗಾರೆ ಕೆಟ್ಟ ಕನ್ನಡ ಆಗುತ್ತಾ? ಸ್ವತಃ ದಾರಾ ಬೇಂದ್ರೆ ಅವರು ಹಳ್ಳಿಯ ಗ್ರಾಮ್ಯ ಸೊಗಡನ್ನ ಬಳಸಿ ಕನ್ನಡವನ್ನು ಅದ್ಭುತ ಬಳಸಿದ್ರು, ತುಂಬಾ ಚೆನ್ನಾಗಿ ಬಳಸ್ಕೊಂಡ್ರು ಅಂತ ಹೇಳ್ತೀವಿ. ಆದ್ರೆ ಬೇಂದ್ರೆ ಕನ್ನಡ ಹಂಗಾರೆ ಶುದ್ಧ ಕನ್ನಡ ಅಲ್ವಾ? ಶುದ್ಧ ಅನ್ನೋದು ಯಾವುದು? ಹಂಗ್ ನೋಡೋಕ್ ಹೋದ್ರೆ ಎಲ್ಲದೂ ಶುದ್ಧನೇ. ಶುದ್ಧ ಅಶುದ್ಧ ಅನ್ನೋದೇ ಅವಿವೇಕ. ಎಲ್ಲರೂ ಒಂದೇ ತರ ಬರೆದ್ಬಿಟ್ರೆ ಎಲ್ಲ ಕುವೆಂಪು ಥರನೇ ಬರಿತಾ ಇದ್ರೆ ಮಜಾ ಇರುತ್ತಾ? ಇಲ್ಲ, ಕರಾವಳಿಯ ಸೊಗಡನ್ನ ಕಾರಂತರು ಬಿಂಬಿಸ್ಬೇಕಾಗುತ್ತೆ. ಮಲೆನಾಡಿನ ಒಂದು ಆ ಆ ಒಂದು ಇದನ್ನ ಕುವೆಂಪು ಅಂತ ನಾವು ನಿರೀಕ್ಷೆ ಮಾಡ್ತೀವಿ. ಹಾಗೆ ಬೇಂದ್ರೆ ಒಂಥರ, ದೇವನೂರು ಮಹಾದೇವ, ಹಿಕ್ಕಿರ್ಲ ಒದಿರ್ಲ ಅಂತ ಬರೆದಂಥ ಸಿದ್ಧಲಿಂಗಯ್ಯನವರು ಅವ್ರವ್ರದೇ ರೀತಿಯ ಬರಿತಾ ಹೋದ್ರು. ಎಲ್ಲ ಎಲ್ಲರೂ ಸಹ ಸೇರಿಸಿ ಅವ್ರವ್ರದೇ ಕೊಡುಗೆ ಕೊಡ್ತಾ ಹೋಗ್ತಾರೆ. ಈ ವೈವಿಧ್ಯತೆ ಇರಬೇಕಲ್ವಾ? ಈ ವೈವಿಧ್ಯತೆ ಇದ್ರೆ ಮಾತ್ರ ಮಜಾ ಅಲ್ವಾ? ಅದು ಬಿಟ್ಟು ಅಪರ್ಣ ಬಳಸಿದ್ದೇ ಸರಿ ಅನ್ನೋದು ಇದು ಶುದ್ಧ ವಿವೇಕ. ಆ, ಮತ್ತೆ ತಪ್ಪು. ಮತ್ತೆ ಇನ್ನೊಂದು ಏನಪ್ಪ ಅಂದ್ರೆ, ಆ, ಇವರು ಯಾವುದಾದ್ರು ಮೆಟ್ರೋಕ್ಕೆ ಅವ್ರು ವಾಯ್ಸ್ ಕೊಟ್ಟರು, ಹಂಗಾಗಿ ಹೆಸರಿಡಬೇಕು ಅಂತ. ಎಷ್ಟು ಶು ಇದು ಎಂಥ ಒಂದು ಸೋಗಲಾಡಿತನದ ಮಾತು ಅಂದರೆ, ಮೆಟ್ರೋದಲ್ಲಿ ಎಷ್ಟೋ ಜನ ಕಸ ಗುಡಿಸ್ತಾರೆ, ಅವ್ರ ಹೆಸರಿಡಿ. ಮೆಟ್ರೋ ಕ ಕೆಲಸ ಮಾಡಿದ್ದಾರೆ, ಕಟ್ಟಡ ಕಟ್ಟುವ ಕೆಲಸ ಮಾಡಿದ್ದಾರೆ, ಮೆಟ್ರೋದಲ್ಲಿ ಕೆ ತುಂಬ ಜನ ವರ್ಕ್ ಮಾಡ್ತಾರೆ, ಅವ್ರ ಹೆಸರು ಇಡಿ. ಯಾಕೆ ಅಂದ್ರೆ ನೀವು ಹೇಳ್ಬೋದು ಅವಾಗ, ಯಾಕೆ ಸಂಬಳ ತಗೋತಾರೆ ಕಸ ಗುಡಿಸ್ತಾರೆ, ಸಂಬಳ ತಗೋತಾರೆ ಕಟ್ಟಡ ಮಾಡಿದ್ದಾರೆ, ಸಂಬಳ ತಗೊಂಡ್ರೆ ಡ್ರೈವರ್ ಮಾಡಿದ್ದಾರೆ, ಯಾಕೆ ಇಡಬೇಕು? ಹಿಂಗೂ ಅಪರ್ಣೂ ಅಷ್ಟೇ, ಸಂಬಳ ತಗೊಂಡ್ರೆ ವಾಯ್ಸ್ ಕೊಟ್ಟರೆ ಸರ್, ಫ್ರೀಯಾಗಿ ಕೊಟ್ಟಿಲ್ಲ. ಇನ್ನು ಪುನೀತ್ ರಾಜ್ಕುಮಾರ್ ಅಂತವರು ನಂದಿನಿ ಹಾಲ್ಗೆ ಫ್ರೀಯಾಗಿ ಜಾಹೀರಾತು ಕೊಟ್ಟರು, ಅಪರ್ಣವ್ರು ಏನೋ ಫ್ರೀಯಾಗಿ ಕೊಟ್ಟಿದ್ದಾರಾ? ಸಂಬಳ ತಗೊಂಡಿದ್ದಾರೆ. ಸತ್ತೋರ್ ಬಗ್ಗೆ ಕಟುವಾಗಬಾರ್ದಂತೆ. ನಾನು ಇವರೆಲ್ಲ ಇವತ್ತಿನ ಈ ಶುದ್ಧ ಶುದ್ಧ ಅದು ಶುದ್ಧ ಕನ್ನಡ ಬಳಸಿರುವಂತೆ ಶುರು ಮಾಡಿದ್ರೆ ನೀವೇ, ನೀವು ಶುರು ಮಾಡಿದ್ದೇ ಅಪರ್ಣಗೆ ಅವಮಾನ. ಆ ಚರ್ಚೆಗಳು ಸಹಜವಾಗಿ ಹುಟ್ಟುತ್ತಲ್ವಾ, ಏಟಿಗೆ ಎದುರಿಟ್ಟು ಬಂದೇ ಬರುತ್ತೆ. ಶುರು ಮಾಡಿದೆ ತಪ್ಪು. ಒಬ್ಬ ಕಲಾವಿದೆಯನ್ನು ನೋಡ್ಲಿಲ್ವಲ್ಲ. ಮತ್ತೆ ಕೆಲವರು ಶಂಕರ್ನಾಗ್ ಪರಿಕಲ್ಪನೆ ಮೆಟ್ರೋ ಅವ್ರ ಹೆಸರಿಡಬೇಕು, ಇದ್ರೂ ನನ್ನ ವಿರೋಧ ಇದೆ. ನೀವು ಶಂಕರ್ನಾಗ್ ಹೆಸರಿಡಕ್ಕೆ ಖಂಡಿತ ವಿರೋಧ ಇಲ್ಲ. ಯಾಕೆಂದ್ರೆ ಒಬ್ಬ ಕಲಾವಿದನಾಗಿ ಹನ್ನೆರಡು ವರ್ಷ ಸೀಮಿತ ಅವಧಿಯಲ್ಲೇ ಬಹಳ ದೊಡ್ಡ ಹೆಸರು ಮಾಡಿದ್ರು, ಹಲವಾರು ಸೃಜನಾತ್ಮಕ ಸಿನಿಮಾಗಳು ಕೊಟ್ಟರು. ಖಂಡಿತ ಅವ್ರ ಹೆಸರನ್ನ ಮೆಟ್ರೋ ಪರಿಕಲ್ಪನೆ ಮಾಡಿಲ್ಲ ಅಂದ್ರೂ ಸಹ, ಹಿಂಗಿರ್ಬೋದು ಅಂತ ಕ ಪರಿಕಲ್ಪನೆ ಇಲ್ಲ ಅಂದ್ರೂ ಸಹ ಶಂಕರ್ನಾಗ್ ಹೆಸರನ್ನ ಇಡೋ ಖಂಡಿತ ಎಲ್ಲರನ್ನು ಕೆಟ್ಟರೆ ಯಾವ ಆಕ್ಷೇಪನೂ ಇಲ್ಲ. ಆದರೆ ಅವರು ಕನ್ಸ್ಕೊಂಡಿರೋ ಕಿಡಿ ಅಂತ ಹೇಳೋದು ತಪ್ಪು. ತುಂಬಾ ಜನ ತುಂಬಾ ಕನ್ಸ್ಕೊಂಡಿರ್ತಾರೆ ಸರ್. ನೀವು ಅದು ಕಾರ್ಯಗತ ಆದಾಗಲೇ ಅದಕ್ಕೊಂದು ಅರ್ಥ ಬರೋದು. ಒಬ್ಬ ಲೇಖಕ ಬಹಳ ಚೆನ್ನಾಗಿ ಕಲ್ಪಿಸ್ಕೋಬಹುದು, ನಾನು ಈ ತರ ಕತೆ ಬರೀತೀನಿ, ಈ ತರ ಕಾದಂಬರಿ ಬರೀತೀನಿ, ಮಹಾಕಾವ್ಯ ಬರೀಬೋದು ಅಂತ ಕಲ್ಪಿಸ್ಕೊಂಡಿರ್ಬೋದು. ಕಲ್ಪಿಸ್ಕೊಂಡ ತಕ್ಷಣ ಅದು ಕತೆ ಆಗಲ್ಲ, ಕಾದಂಬರಿ ಆಗಲ್ಲ. ನೀವು ಬರ್ದಾಗಲೇ ಕತೆ ಆಗೋದು ಅದು. ಈ ಕಾರಣಕ್ಕೆ ಶಂಕರ್ನಾಗ್ ಹೆಸರಿಡೋದ್ರ ತಪ್ಪು. ಆದ್ರೆ ಒಬ್ಬ ಕಲಾವಿದನಾಗಿ ಶಂಕರ್ನಾಗ್ ಹೆಸರಿಡ್ಬೋದು. ಬೇಕಾದ್ರೆ ಅಪರ್ಣ ಒಳ್ಳೆ ಕಲಾವಿದೆ ಹೆಸರಿಡಿ ಅಂತೇಳಿ ನಾವೇನೂ ಅಬ್ಜೆಕ್ಷನ್ ಇಲ್ಲ. ಅದು ವಾಯ್ಸ್ ಕೊಟ್ರು ಅನ್ನೋದು ಇದೆಯಲ್ಲ, ತುಂಬಾ ಜನ ಸುಮ್ಮನೆ ಕೊಟ್ಟಿಲ್ಲ, ಸಂಬಳ ತಗೊಂಡಿದ್ದಾರೆ. ಮತ್ತೆ ಇನ್ನ ನಮ್ಮ ಮುದ್ದುಕೃಷ್ಣ ಅಂತ ವಯೋವೃದ್ಧರು ಒಂದಷ್ಟು ಮಾತಾಡ್ತಾ ಇದ್ರು. ನಾನು ಏಳು ವರ್ಷಗಳು ಹಂಪಿ ಉತ್ಸವ ಮಾಡಿದೆ, ಕನ್ನಡ ಸಂಸ್ಕೃತಿ ಇಲಾಖೆಯಲ್ಲಿ ನಾನು ನಿರ್ದೇಶಕ ಆಗಿದ್ದೆ, ಅಪರ್ಣ ಬಿಟ್ಟು ಮಾಡ್ತಿರ್ಲಿಲ್ಲ ಅಂದ್ರೆ ನೀವು ಸೋಗ್ಲಾಡಿಗಳು, ನೀವು ನಾಲಾಯಕ್ ಅಂತ ಹೇಳ್ಬೋದು. ಯಾಕಂದ್ರೆ ಇನ್ನೊಬ್ಬರನ್ನ ಬೆಳೆಸಿಲ್ಲ ಅಂತ ಅರ್ಥ, ನೀವು ಇನ್ನೊಬ್ಬರನ್ನ ಬೆಳೆಸಲೇ ಇಲ್ಲ ಅಂತ ಅರ್ಥ. ಮತ್ತೆ ಕೆಲವರು ತಾಯಿ ಹೃದಯ ಅಂತೆಲ್ಲ ಮಾತಾಡ್ತಾರೆ, ಖಂಡಿತ ಮಾತಾಡಿ. ಅದನ್ನು ಯಾರು ಹೇಳ್ಬೇಕು? ಅಪರ್ಣ ಅವರು ಎಷ್ಟು ಜನ ಯುವಕರನ್ನ ಬೆಳೆಸಿದ್ರು, ಯುವತಿಯರನ್ನ ಬೆಳೆಸಿದ್ರು, ಅವ್ರು ಹೇಳ್ಬೇಕಾ ಮಾತು? ಅಂತಾರೆ ಯಾರು ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ. ನೀವು ಒಬ್ಬರನ್ನೇ ಪದೇ ಪದೇ ಆ ಏಕತಾನತೆ ಬರಲ್ವ ಹಂಗಾದ್ರೆ? ವೈವಿಧ್ಯ ಹೆಂಗ್ ಬರುತ್ತೆ? ಆಯ್ತು, ಬೆ ಬೆಂಗಳೂರು ಕಾರ್ಯಕ್ರಮದಲ್ಲಿ ಒಂದು ಅಪರ್ಣ ಅವರು ಬಳಸ್ತವ್ರಪ್ಪ. ನಾವು ನಮ್ಮ ಮಂಡ್ಯ ಹಾಸನ ಭಾಗಕ್ಕೆ ಹೋದ್ರೆ ಅಲ್ಲಿ ಏನೋ ಕಾರ್ಯಕ್ರಮ ಮಾಡಿದ್ರೆ ಅಲ್ಲಿ ನುಡಿಗಟ್ಟು ಬಳಸಿ ಬಳಸಿದ್ರೆ ಒಪ್ಪೋದಾಯ್ತು. ಕರಾವಳಿ ಭಾಗದ ನುಡಿಗಟ್ಟಿರ್ಬೋದು, ಉತ್ತರ ಕರ್ನಾಟಕದ ಇರ್ಬೋದು, ಅಥವಾ ಬೆ ಚಾಮರಾಜನಗರ ಇರ್ಬೋದು. ನಿಮ್ಗೆ ಚೆನ್ನಾಗಿ ಗೊತ್ತಿದೆ, ಪ್ರತಿ ಇಪ್ಪತ್ತು ಕಿಲೋಮೀಟರ್ಗೆ ಭಾಷೆ ವೈವಿಧ್ಯತೆ ಇರುತ್ತೆ, ಬದಲಾಗ್ತಾ ಇರುತ್ತೆ. ಎಲ್ಲನೂ ಆ ಥರ ಬಳಸ್ತಾ ಇದ್ರೆ ಹೌದಪ್ಪ, ಎಲ್ಲವನ್ನೂ ಸಹ ಅಪ್ರತಿಮ ಪ್ರತಿಭಾವಂತಿಕೆ ಆಯಾ ಪ್ರದೇಶಕ್ಕೆ ಹೋದ್ರೆ ಆಯಾ ನುಡಿಗಟ್ಟನ್ನ ಬಳಸಿರು ಅಂತ ಹೇಳ್ಬೋದು. ಏನಿಲ್ಲ, ಅಂದಮೇಲೆ ಇವರು ಏಳು ವರ್ಷ ನಾನಿದ್ದೆ ಅಧಿಕಾರದಲ್ಲಿದ್ದೆ ಅವ್ರನ್ನೇ ಕರೆದೆ ಅಂದ್ರೆ ನೀವು ಬಹಳ ದೊಡ್ಡ ತಪ್ಪು ಮಾಡಿದ್ರಿ, ಇದು ದೊಡ್ಡ ಗನಂದಾರಿ ಮಾತಲ್ಲ, ನಮ್ಮ ಫ್ಯಾಮಿಲಿ ಪರಿಚಯ ಇದು ಅಂದ್ಬಿಟ್ರೆ. ಅದಕ್ಕೆ ಹೇಳಿದ್ದು ಮುದ್ದು ಕೃಷ್ಣ ಅಂತ ವಯೋವೃದ್ಧರುಗಳು ಒಂದು ಕಾಲದಲ್ಲಿ ಭಾವಗೀತೆ ಅಂತ ಕೆಟ್ಟ ಕೆಟ್ಟ ಗಾಡಿ ಕವಿಗಳನ್ನೆಲ್ಲ ಕೊಂದಂಥ ಈ ಮುದ್ದು ಕೃಷ್ಣ ಅವರು ನೀವು ಸೋಗ್ಲಾಡಿತನ ತೋರಿಸುತ್ತೆ ವಿನಃ ಮತ್ತೇನೂ ತೋರಿಸಲ್ಲ. ಕೆಲವು ಕುಲಬಾಂಧವ್ರನ್ನ ಕಾರಣಕ್ಕೆ ಜೋಗಯ್ಯಗಳೆಲ್ಲ ಬಂದು ಅವ್ರನ್ನ ಪ್ರಶಂಸೆ ಮಾಡೋದು, ಒಗ್ಲಟ್ಟಕ್ಕೇರಿಸೋದು. ಕೆಲವೇ ದಿನಗಳ ಹಿಂದೆ ಕಮಲಾಂಪನ ಸತ್ತೋದ್ರು, ಹಿರಿಯ ಲೇಖಕಿ. ಇಷ್ಟು ಪ್ರಚಾರ ಯಾರೋ ಕೊಟ್ಟಿಲ್ಲ ನೀವು, ಇಷ್ಟು ಬಗ್ಗೆ ಮಾತಾಡಲೂ ಇಲ್ಲ ಕಮಲಾಂಪನ ಬಗ್ಗೆ. ಅಪರ್ಣ ಬಗ್ಗೆ ಯಾಕೆ ಈಗ ನೀವು ಈ ತರ ಚರ್ಚೆ ಸತ್ತಾಗ ಮಾಡ್ತಾ ಇರೋದು ಅವ್ರಿಗೂ ಅವ್ರ ವ್ಯಕ್ತಿತ್ವಕ್ಕೂ ಮಸಿ ಬಳೆ ಅಂತ, ವ್ಯಕ್ತಿತ್ವಕ್ಕೂ ಸಹ. ಯಾ ಯಾಕಂದ್ರೆ ಶರಣರನ್ನ ಇದನ್ನ ಮರಣದಲ್ಲಿ ನೋಡು ಅಂತ ಹೇಳ್ತಾರೆ ವ್ಯಕ್ತಿತ್ವವನ್ನು. ಹಾಗೆ ಈಗ ಗಿರೀಶ್ ಕರ್ನಾಡ್ ಸತ್ತಾಗ ನನ್ಗೆ ಯಾವುದೇ ಸರ್ಕಾರಿ ಸೌಲಭ್ಯಗಳು ಬೇಡ, ಇಷ್ಟು ನಿಮಿಷದ ಇರಕೂಡ್ದು ನನ್ನ ಶವ ಅಂತೇಳಿ ಕಟ್ಟಿಟ್ಟಾಗಿ ಹೇಳೋಗಿದ್ರು. ಅದೇ ಅನಂತಮೂರ್ತಿಯವರು ಪ್ರಗತಿಪರ ಮಾತಾಡ್ರು, ಎಲ್ಲ ಮಾಡ್ರು. ಕೊನೆಗೆ ಅವರು ಆ ಏನು ಮಾಧವ ಸಂಪ್ರದಾಯ ಪ್ರಕರಣ ಅವ್ರನ್ನ ಸಂಸ್ಕಾರ ಮಾಡಿದ್ರು, ಅವ್ರ ಮನೆಯವರೇ ಖುದ್ದು ಮಾಡಿದ್ರು. ಲಂಕೇಶ್ ಲಿಂಗಾಯತ ಪ್ರಕಾರ ಮಾಡಕ್ ಹೋದಾಗ ಅವ್ರ ಮಗಳು ಗೌರಿ ಲಂಕೇಶ್ ಆಕ್ಷೇಪ ವ್ಯಕ್ತಪಡ್ತಾರೆ, ಮೇಷ್ಟ್ರು ಲಂಕೇಶ್ ಯಾವತ್ತೂ ನಮ್ಮ ಅಪ್ಪ ಹಿಂಗಿರಲಿಲ್ಲ ಅಂತೇಳಿ ಬೇಡ, ಯಾವ ಲಿಂಗಾಯತ ಸಂಪ್ರದಾಯನೂ ಬೇಡ ಅಂತ ತಿರ ವಿರೋಧ ಮಾಡ್ತಾರೆ. ಮಾಡಿದ್ರ ಬಿಟ್ರು, ಬಟ್ ವಿರೋಧವಂತೂ ಮಾಡಿದ್ರಲ್ಲಿ. ಹಾಗೆ ಅಪರ್ಣವ್ರ ಮನೆ ಯಾರು ಸಹ ಈ ಪಬ್ಲಿಕ್ ಟಿವಿಲಿ ಪ್ರಕರಣ ಆಯ್ತಲ್ಲ, ಆ ಸ್ಮಾರ್ತ ಬ್ರಾ ಸ್ಮಾರ್ತ ಬ್ರಾಹ್ಮಣರ ಥರ ಸಂಪ್ರದಾಯದಲ್ಲಿ ಅವ್ರನ್ನ ಸಂಸ್ಕಾರ ಮಾಡ್ತಾರೆ ಅಂದಾಗ ಅವ್ರ ಮನೆಯವ್ರು ಯಾರೂ ಆಕ್ಷೇಪಣೆ ಮಾಡಿ ನನಗೆ ಗೊತ್ತಿಲ್ಲ, ಗೊತ್ತಿದ್ರೆ ಯಾರು ಹೇಳ್ಬೋದು, ನಮ್ಮ ತಪ್ಪು ಕಲ್ಪನೆ ಇರ್ಬೋದು. ಹಂಗಾಗಿ ಅವ್ರು ಬಳಸಿ ಶುದ್ಧ ಕನ್ನಡ ಅಂತ ಇಂಗ್ಲೀಷ್ ಸೇರಿಸ್ತಾ ಇದ್ರೆ ಶುದ್ಧ ಕನ್ನಡ ಅಂತಲ್ಲ. ಹಂಗ್ ನೋಡಕ್ ಹೋದ್ರೆ ಸಂಸ್ಕೃತನ ಬೇಜಾನ್ ಸೇರಿಸಿದ್ದಾರೆ. ಹಂಗ್ ನೋಡಕ್ ಹೋದ್ರೆ ಹಂಸಲೇಖ ಅವ್ರನ್ನ ಪ್ರಯೋಗ ಚತುರ ಅಂತ ಕರಿತೀವಿ, ಪ್ರಯೋಗ ಬ್ರಹ್ಮ ಹಂಸಲೇಖ ಅಂತ. ಅವರು ಕನ್ನಡಕ್ಕೆ ಹೊಸ ಪ್ರಯೋಗವನ್ನು ಆಡುಭಾಷೆಯನ್ನ ಕೊಟ್ಟ ತಕ್ಷಣ ದೊಡ್ಡ ಒಂದು ಕೇಳುಗ ವಲಯ ಇದೆಯಲ್ಲ, ದೊಡ್ಡ ಮಟ್ಟದಲ್ಲಿ ಮಾರ್ಕೆಟ್ ದೊಡ್ಡ ಬೆಳೀತದು, ಅದನ್ನ ನಾವು ಮರಿಬಾರ್ದು. ಹಾಗಂತ ಹೇಳ್ಬಿಟ್ಟು ತುಂಬಾ ಸರಳೀಕರಿಸಿ ಇನ್ನೂ ಎಂಥದಪ್ಪ ಹಳೆ ಪಾತ್ರೆ ಹಳೆ ಕಬ್ಬಣ ಅನ್ನೋ ಮಟ್ಟಕ್ಕೆ ಬಂತಲ್ಲ. ಸರಳ ಅಂದ ತಕ್ಷಣ ಹೇಳಿ ಹಗ್ಗ, ಅದೇ ಲಂಕೇಶ್ ಹೇಳಿದ್ರಲ್ಲ, ಸರಳ ಅಂದ್ರೆ ಹಗ್ಗ ಕೊಡೋದಂತಲ್ಲ. ಹಂಸಲೇಖ ಅವರ ಸರಳ ಬೇರೆ, ಆ ಆಡುಭಾಷೆ ಬೇರೆ. ಆದ್ರೆ ಒಂದಷ್ಟು ಜನ ನಾವು ಆಡುಭಾಷೆಯಲ್ಲಿ ಬರೀತೀನಿ ಅಂತೇಳಿ ತುಂಬಾ ಹಗ್ಗೋಗಿ ಬರ್ದ್ರಲ್ಲ, ಅದನ್ನ ನಾವು ಕಂಪೇರ್ ಮಾಡಕ್ಕಾಗಲ್ಲ. ಅದನ್ನು ಯೋಚನೆ ಮಾಡ್ಬೇಕಲ್ವಾ. ಚಿ ಉದಯಶಂಕರು, ಆರ್ ಎನ್ ಜಯಗೋಪಾಲ್ ಬರೆಯುವಾಗ ಬರೆಯೋ ಇದನ್ನ ಅದನ್ನ ಆ ಒಂದು ಶಿಷ್ಟ ಸಂಪ್ರದಾಯ ಹೊಡೆದ್ ಬಿಸಾಕಿ ಹಂಸಲೇಖ ಬೇರೆ ಜಗತ್ತನ್ನ ತೆರೆಸಿದ್ರು. ಮತ್ತೆ ಇನ್ನೂ ಕೆ ಕೆಲವರು ಹೋಗ್ಬಿಟ್ಟು ನಾವು ತುಂಬಾ ಅಗ್ಗೋಗಿ ಬರೀತೀನಿ ಅಂತ ಅಗ್ಗೋಗಿ ಬರೆಯಕ್ಕೆ ಹೋದ್ರಲ್ಲ ಕೆಳಮಟ್ಟದಲ್ಲಿ, ಅದನ್ನ ನಾವು ಹಂಸಲೇಖ ಕಂಪೇರ್ ಮಾಡೋಕ್ಕಾಗಲ್ಲ. ಒಂದ್ ಕಡೆ ನಟರಾಜ್ ಉಳಿಯಾರು ಹೇಳ್ತಾರೆ, ಆ ಹಾಂಗ ಹಿಂಗ ಅಂತ ಬರೋ ತಕ್ಷಣ ಬೇಂದ್ರೆ ಆಗಲ್ಲ ಅಂತ ಹೇಳ್ತಾರೆ ಅಲ್ವಾ. ಹಂಗಾಗಿ ಅಪರ್ಣ ಅವ್ರಿಗೆ ಒಬ್ಬ ಕಲಾವಿದೆಯಾಗಿ ಏನು ಗೌರವ ಕೊಡ್ಬೇಕು ಖಂಡಿತ ಕೊಡೋಣ. ಆದರೆ ಇದೇ ಸಂದರ್ಭದಲ್ಲಿ ಒಂದಷ್ಟು ತಕರಾರುಗಳು ಏನಪ್ಪ ಅಂದ್ರೆ, ಅವ್ರು ಮತ್ತೊಬ್ಬರನ್ನ ಯಾರು ಬೆಳೆಸ್ಲಿಲ್ಲ, ಮತ್ತು ಅವ್ರು ಬಳಸಿದ್ದೇ ಶುದ್ಧ ಅನ್ನೋದೇ ಅಶುದ್ಧ, ಮತ್ತು ಅವರ ಜಾತಿ ಕಾರಣಕ್ಕೆ ಮಾತ್ರ ಅವ್ರನ್ನ ವಿಜೃಂಭಿಸೋದು ಅಥವಾ ಟೀಕೆ ಮಾಡೋದು ಎರಡೂ ತಪ್ಪು. ಕಲಾವಿದೆಯಾಗಿ ನೋಡಬೇಕು. ಇದೇ ಕಾಲದಲ್ಲಿ ಕೆಲವೇ ದಿನಗಳಲ್ಲಿ ನಿಧನರಾದಂತಹ ಕಮಲಾಂಪನವ್ರ ಬಗ್ಗೆನೂ ನೀವು ಯಾರೂ ಮಾತಾಡಲಿಲ್ಲ. ಇದು ಜಾತ ಜಾತಿವಾದಿಗಳ ವ್ಯಸನ ಅಂತ ಕರಿಬೋದು. ಈ ಜೋಗಯ್ಯಗಳು, ವಯೋವೃದ್ಧ ಮುದ್ದುಕೃಷ್ಣ ಅವ್ರುಗಳು ಮತ್ತು ಇಂಥ ತುಂಬ ಜನ ಅಂತ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.